ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1BHK flat. Friend, ನಿಮಗೆ 1BHK flat ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಫ್ರೆಂಡ್. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು ಕಟ್ತಾ ಇದ್ದಾರೋ ಆ 1BHK flat bank loan ಬಗ್ಗೆ ಸಾಕಷ್ಟು ಕಮೆಂಟ್ಗಳು ಕೇಳ್ತಾಯಿದ್ರು. ಸರ್, ಲೋನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ? ನಮಗೆ ಇದರಲ್ಲಿ EMI ಸಿಗುತ್ತಾ? ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್, ನಾವು ಇದು ಫ್ಲ್ಯಾಟ್ಗಳು ನಾವು ತಾಂತೀವಿ ಅಂತ ಸಾಕಷ್ಟು ಇಲ್ಲಿ ಕಮೆಂಟ್ಗಳು ಬಂದಿದ್ವು. ಅದಕ್ಕಾಗಿ ಈ ವಿಡಿಯೋನ ನಾವು ಮಾಡ್ತಾಯಿದ್ದೀನಿ ಫ್ರೆಂಡ್. ನಿಮಗೆ 1BHK flat ನೀವೇನಾರ ತಗೊಳಂತರಿದ್ರೆ, ಅರ್ಜಿ ಹಾಕೋಂತಿದ್ರೆ, ನಿಮಗೆ ಲಿಂಕ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಆಸರೆ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ವಿಸಿಟ್ ಮಾಡಿ ಅರ್ಜಿ ಸಲ್ಲಿಸ್ಬೋದು, ಅಥವಾ ನೀವು ಸೈಬರ್ ಸೆಂಟ್ರುಗಳೆಲ್ಲ ಕೇಳಿ ಅರ್ಜಿ ಸಲ್ಲಿಸ್ಬೋದು. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹ ಲಿಂಕ್ ಇರುತ್ತೆ. ನೀವು ನೇರವಾಗಿ ಕ್ಲಿಕ್ ಮಾಡಿದ್ರೆ ಓಪನ್ ಆಗಿ ಅರ್ಜಿ ಸಲ್ಲಿಸ್ಕೋಬೋದು ಫ್ರೆಂಡ್. ಈಗ ನಾನು ನಿಮಗೆ ತಿಳಿಸೋದು ಈಗ ಇಷ್ಟೇ. ಏನು ಬ್ಯಾಂಕ್ ಲೋನ್ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ ಕೇಳಿದರೆ, ಖಂಡಿತವಾಗಿ ನೋಡಿ, ನೀವು ಈ ಫ್ಲ್ಯಾಟ್ಗಳು ನೀವು ಏನಾರ 1BHK flat ಸುಮಾರು ಬೆಂಗಳೂರಲ್ಲಿ ಸಾಕಷ್ಟು ಕಡೆ ನಿರ್ಮಾಣ ಆಗ್ತಾ ಇದ್ದಾವೆ. ಕೆಲವು ಕಡೆ ಹಂಚಿಕೆ ಮಾಡಿದ್ದಾರೆ, ಇನ್ನು ಕೆಲವು ಹಂಚಿಕೆ ಹಂತದಲ್ಲಿದ್ದಾವೆ, ಕೆಲವು ಲೋನ್ ಪ್ರೊಸೆಸ್ಸಲ್ಲೂ ನಡೀತಾ ಇದೆ ಫ್ರೆಂಡ್. ಇಷ್ಟು 1BHK ಫ್ಲ್ಯಾಟ್ಗಳು ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈಗ ಲೋನ್ ಪ್ರೊಸೆಸ್ ಹೇಳೋದಾದರೆ, ಖಂಡಿತವಾಗಿ ನಿಮಗೆ ಲೋನ್ ಪ್ರೊಸೆಸ್ ಇಲ್ಲಿ ನಡೆಯುತ್ತೆ. ಈ 1BHK flat ಏನು ಫಲಾನುಭವಿಗಳು ನೀವು ಅರ್ಜಿ ಹಾಕಂತಾರೆ, ಅರ್ಜಿ ಸಲ್ಲಿಸಿರ್ತೀರ ಅಥವಾ ಅರ್ಜಿ ಇನ್ನೂ ಹಾಕಂತಾರೆ ಏನಿರ್ತೀರ, ಪ್ರತಿಯೊಬ್ಬರಿಗೂ ಸಹ ಇಲ್ಲಿ ಲೋನು ಅವೈಲೇಬಲ್ ಇರುತ್ತೆ ಫ್ರೆಂಡ್. ನಿಮಗೆ ಏನಾರ ನಮಗೆ ಲೋನ್ ಬೇಡ, ನಾವು ಕ್ಯಾಶ್ ಕಟ್ಕೋತೀವಿ ಅಂದರೂ ಅದಕ್ಕೂ ಸಹ ಅವಕಾಶ ಇಲ್ಲಿ ಇರುತ್ತೆ. ನೀವು ಕ್ಯಾಶ್ ಆದರೆ ಕಟ್ಬೋದು ಅಥವಾ ಲೋನ್ ಆದರೂ ಮಾಡಿಸ್ಬೋದು ಫ್ರೆಂಡ್. ಇಲ್ಲಿ ಸರ್ಕಾರದವರೇ ಏನು ನಿಮಗೆ ಫ್ಲ್ಯಾಟ್ ಕೊಡ್ತಾ ಇದ್ದಾರೆ, ಸರ್ಕಾರದವರೇ ಸಹ ನಿಮಗೆ ಲೋನ್ ಕೊಡ್ತಾರೆ. ಈ ರಾಜೀವ್ ಗಾಂಧಿ ವಸತಿ ನಿಗಮದವರು ಸಾಲದ ಮೇಳ ಅಂತ ಏರ್ಪಾಟು ಮಾಡಿ ನಿಮಗೆ ಲೋನ್ ಮಾಡಿಸ್ಕೊಡ್ತಾರೆ ಫ್ರೆಂಡ್. ನೀವು 1BHK flat ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಸರ್, 1BHK flat rate ಬಗ್ಗೆ ನಿಮಗೆ ಸಾಕಷ್ಟು ಸರಿ ತಿಳಿಸಿದ್ದೀನಿ. ಇದು ಸಿಂಪಲಾಗಿ ನಿಮ್ಗೆ ತಿಳಿಸ್ತೀನಿ ನೋಡಿ. ಸಬ್ಸಿಡಿ ಹೊರತುಪಡಿಸಿ SC STರಿಗೆ ಸುಮಾರು 9,70,000 ರೂಪಾಯಿ ನಿಮಗೆ ಈಗ ಹೊಸ ದರದಲ್ಲಿ ನಿಮಗೆ ಅನ್ವಯ ಆಗುತ್ತೆ. ಅದೇ ಥರ ಜನರಲ್ ಕ್ಯಾಟಗರಿಗೆ 10 ಲಕ್ಷ, 10.5 ಲಕ್ಷ ರೂಪಾಯಿ ನಿಮಗೆ ಇಲ್ಲಿ ಆಗುತ್ತೆ ಫ್ರೆಂಡ್. ಸರ್ಕಾರದಿಂದ ನಿಮಗೆ 10 ವರ್ಷವರೆಗೂ ಬಡ್ಡಿ ಸಹಾಯಧನ ಸಿಗುತ್ತೆ. ಇದು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. 10 ವರ್ಷ ತನಕ ನೀವು ಏನಾರ ಲೋನ್ ಮಾಡಿಸ್ಕೊಂಡ್ರೆ, ಅಂದರೆ EMI ಮಾಡಿಸ್ಕೊಂಡ್ರೆ, ನಿಮಗೆ ಸರ್ಕಾರದಿಂದ 3%ರಿಂದ 5%ವರೆಗೂ ನಿಮಗೆ ಬಡ್ಡಿ ಸಹಾಯಧನ ಸಿಗುತ್ತೆ ಫ್ರೆಂಡ್. ಇದು ಮಿಸ್ ಮಾಡ್ಕೋಬೇಡಿ. ಏನು ನೀವು ಕ್ಯಾಶ್ ಇದ್ದರೆ ನೀವು ಕ್ಯಾಶ್ ಕಟ್ಕೋಬೋದು, ಇಲ್ಲ ನಾವು ಲೋನಲ್ಲಿ ಹೋಗ್ತೀವಿ ಅಂದರೆ ನೀವು ಲೋನ್ ಮಾಡಿಸ್ಕೋಬೋದು. ಇದು ಸಹ ಮಿನಿಮಮ್ 10 ವರ್ಷಗನ. ನೀವು ಈ 15 ವರ್ಷ, 20 ವರ್ಷ ಮಾಡಿಸ್ಕೊಂಡ್ರೆ ನಿಮಗೆ ಸಿಗಲ್ಲ. ಕೇವಲ 10 ವರ್ಷವರೆಗೂ ನಿಮಗೆ 3%ರಿಂದ 5% ಬಡ್ಡಿ ಸಹಾಯಧನ ಸಿಗುತ್ತೆ ಆ 1 BHK flat ಫಲಾನುಭವಿಗಳಿಗೆ ಅಂತಲೇ ನಾನು ತಿಳಿಸ್ತೀನಿ. ಬನ್ನಿ, ಈಗ ವಿಷಯ ನೇರವಾಗಿ ತಗೊಂಡ್ರೆ ಬ್ಯಾಂಕ್ ಲೋನ್ಗಳು ಕೊಡ್ತೀರಾ ಅಂತ ಸಾಕಷ್ಟು ಜನ ಇಲ್ಲಿ ಕೇಳಿದರೆ, ಖಂಡಿತವಾಗಿ ಇದು ಬ್ಯಾಂಕ್ ಲೋನ್ ಕೊಡ್ತಾರೆ. ಆ ಸರ್ಕಾರದಿಂದನೇ ಇದು ಕೊಡ್ತಾರೆ. ರಾಜೀವ್ ಗಾಂಧಿ ವಸತಿ ನಿಗಮ ಏನು ಅವರೇ ಸಹ ಸಾಲದ ಮೇಳ ಏರ್ಪಾಡು ಮಾಡ್ತಾರೆ. ಆಯಾ ಫ್ಲ್ಯಾಟ್ಗಳಲ್ಲಿ ಸಾಲದ ಮೇಳ ಏರ್ಪಡಿಸಲಾಗಿ ಇರುತ್ತೆ. ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳು ಬಂದಿರ್ತವೆ. ಫ್ರೆಂಡ್, ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಎಲ್ಲ ಸಿಬಿಲ್ ಸ್ಕೋರು, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇದೆ, ಲೋನ್ process ಆಗುತ್ತೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಿಬಿಲ್ ಸ್ಕೋರ್ ಕಮ್ಮಿ ಇದ್ದರೂ ನಿಮಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತಾರೆ. ಆದರೆ ಇಂಟ್ರೆಸ್ಟ್ ಒಂದು ಸ್ವಲ್ಪ ಇಲ್ಲಿ ಜಾಸ್ತಿ ಇರುತ್ತೆ ಫ್ರೆಂಡು. 10%, 10.5%, 11% ಈ ಥರ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಇಲ್ಲಿ ಲಭ್ಯವಿರುತ್ತೆ. ಫ್ರೆಂಡ್, ಇಲ್ಲಿ ನಿಮಗೆ ಸುಮಾರು 7 ಲಕ್ಷ, 8 ಲಕ್ಷ ಈ ಥರ ಲೋನ್ ನಿಮ್ಮ ಅರ್ಹತೆ ತಕ್ಕಂತೆ ಬ್ಯಾಂಕ್ ಲೋನ್ಗಳು ಇಲ್ಲಿ ಸ್ಯಾಂಕ್ಷನ್ ಆಗ್ತವೆ. ಸಾಕಷ್ಟು ಜನ ಇಲ್ಲಿ ಆಲೇ ಮಾಡಿಸ್ಕೊಂಡಿದ್ದಾರೆ. ಬ್ಯಾಂಕ್ ಲೋನ್ಗಳು ಸಾಕಷ್ಟು ಜನ ಇಲ್ಲಿ ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಸರ್ಕಾರದವರೇ ನಿಮಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತಾರೆ. ಉಳಿಕೆ ಹಣ ನೀವು ಕಟ್ಟಿ ನಂತರ ಫ್ಲ್ಯಾಟು ಸ್ವಾಧೀನ ಪತ್ರ ಈಸ್ಕೋಬೋದು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ನಿಮಗೆ ಸಾಕಷ್ಟು ವಿಷಯಗಳು ಬ್ಯಾಂಕ್ ಲೋನ್ ಬಗ್ಗೆ ನಿಮ್ಗೆ ತೋರಿಸ್ಕೊಡ್ತಿದೆ. ನಿಮ್ಮ ಮನೇಲಿ ಏನಾರ ಏಜ್ ನೀವು ಅರ್ಜಿ ಹಾಕಿರ್ತಾರೆ, ಸುಮಾರು ಒಂದು 50 ವರ್ಷ, 55 ವರ್ಷ ಆಗಿರುತ್ತೆ. ಆವಾಗ ನಿಮಗೆ ನಿಮ್ಮ ಮನೆಯಲ್ಲಿರುವ ಕುಟುಂಬದಲ್ಲಿ ನಿಮ್ಮ ವೈಫ್, ನಿಮ್ಮ ಮಕ್ಕಳು ಹೆಸರಲ್ಲೂ ಸಹ ಬ್ಯಾಂಕು ಲೋನ್ ತಗೋಬೋದು. ನಿಮ್ಮ ಕುಟುಂಬದವರು ಯಾರಾದರೂ ಪರವಾಗಿಲ್ಲ, ನೀವು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ನೀವು ಫ್ಲ್ಯಾಟ್ಗಳು ಪಡ್ಕೋಬೋದು. ನಿಮಗೆ ಏನು ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿರುತ್ತೆ. ಸರ್ಕಾರದವರು ಸಹ ಇಲ್ಲಿ ಬ್ಯಾಂಕ್ ಲೋನ್ ನೀವು ಏನಾರು ಮಾಡಿಸ್ಕೊಂಡ್ರೆ ನಿಮಗೆ ಸುಮಾರು 3%ದಿಂದ 5%ವರೆಗೂ ನಿಮಗೆ ಬಡ್ಡಿ ಸಹಾಯಧನ ಕೊಡುತ್ತೆ. 10 ವರ್ಷಗನ ನಿಮಗೆ ಬಡ್ಡಿ ಸಹಾಯಧನ ಇಲ್ಲಿ ಸರ್ಕಾರದವರು ಈ ಸ್ಕೀಮಲ್ಲಿ ಇಟ್ಟಿದ್ದಾರೆ. ಇದೊಂದು ಉಪಯೋಗ ಅಂತಲೇ ಹೇಳ್ಬೋದು. ಏಕೆಂದರೆ ಇಲ್ಲಿ ಸರ್ಕಾರದವರು ನಿಮಗೆ ಸಹಾಯ ಮಾಡ್ತಾಯಿದೆ. ಇಲ್ಲಿ ಸಾಕಷ್ಟು ಜನ ಪ್ರೈವೇಟಲ್ಲಿ ಗೌರ್ಮೆಂಟು ಕಡೆಯಿಂದ ಲೋನ್ ಮಾಡಿಸಿದ್ರೆ ತೊಂದರೆ ಆಗುತ್ತೆ ಅಂತ ಹೇಳಿ ಇಲ್ಲಿ ಸರ್ಕಾರದವರೇ ಸಹ ನಿಮಗೆ 3%ದಿಂದ 5% ಒಳಗೆ ಬಡ್ಡಿ ಸಹಾಯಧನ ನಿಮಗೆ ಕೊಡುತ್ತೆ. ಎಕ್ಸಾಂಪಲ್, ಈ ಒಂದು ತಿಂಗಳಲ್ಲಿ EMI ಒಂದು ನಿಮಗೆ 8,000 ಇದ್ದರೆ ನಿಮಗೆ 3,000 ಒಳಗಡೆ EMI ಕಟ್ಟಾಗುತ್ತೆ. ಅಂದರೆ ನಿಮಗೆ 3,000 ರೂಪಾಯಿ ಒಳಗಡೆ ಅದರಲ್ಲಿ ಮೈನಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇನ್ನೂ ಅದು ಪ್ರೊಸೆಸ್ಸಲ್ಲಿ ಇದೆ. ಸರ್ಕಾರ ಕೊಡ್ತೀವಿ ಅಂತ ಅನುಮೋದನೆ ಸಿಕ್ಕಿದೆ. ಇನ್ನು ಜಾರಿಯಾದಾಗ ಖಂಡಿತವಾಗಿ ಅದರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಎಷ್ಟು ಕೂಲಂಕುಷವಾಗಿ ಸರ್ಕಾರದಿಂದ ಬಡ್ಡಿ ಸಹಾಯ ಧನ ಸಿಗುತ್ತೆ ಅನ್ನೋದು ನಿಮಗೆ ವಿಷಯ ತಿಳಿಸ್ತೀನಿ. ಇಷ್ಟೆಲ್ಲ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ಫ್ರೆಂಡು, 1 BHK bank loan process ಬಗ್ಗೆ. ನೋಡಿ, ಖಂಡಿತವಾಗಿ ಈ 1 BHK flat ತಗೊಂಡವರು ಬ್ಯಾಂಕ್ ಲೋನು ಸರ್ಕಾರದವರೇ ಮಾಡಿಸ್ಕೊಡ್ತಾರೆ. ನಿಮ್ಗೆ ಆ ಥರ ಏನಾರ ನಮಗೆ ಬ್ಯಾಂಕ್ ಲೋನ್ ಬೇಡ, ನಾವು ಕ್ಯಾಶ್ ಕಟ್ತೀವಿ ಅಂದರೆ ಖಂಡಿತವಾಗ್ಲೂ ಇದಕ್ಕೂ ಅವಕಾಶ ಇರುತ್ತೆ. ನೀವು ಬ್ಯಾಂಕ್ ಲೋನ್ ಫುಲ್ ಕ್ಯಾಶ್ ಕೊಟ್ಟು ನಂತರ ಫ್ಲ್ಯಾಟ್ ರೆಡಿ ಆದ ನಂತರ ನಿಮಗೆ ಸ್ವಾಧೀನ ಪತ್ರ ನಿಮಗೆ ಕೊಡ್ತಾರೆ. ಆದ ನಂತರ ರಿಜಿಸ್ಟ್ರೇಷನ್ ಅವರೇ ನಿಮಗೆ ಸ್ವತಃ ಕರೀತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಏನು ನಿಮಗೆ 1 BHK flat Rajiv Gandhi ವಸತಿ ನಿಗಮದ ಬಗ್ಗೆ, ಬ್ಯಾಂಕ್ ಲೋನ್ ಬಗ್ಗೆ ನಿಮಗೆ ಸಾಕಷ್ಟು ವಿಷಯ ತಿಳಿಸಿದ್ದೀನಿ, ತಿಳಿಸ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಿಮಗೆ ಹೇಳಬೇಕು ಅಂತಂದರೆ, 1 BHK flat ಬೆಂಗಳೂರಿನಲ್ಲಿ ಯಾವ ಯಾವ ಜಾಗದಲ್ಲಿ ಕಟ್ತಾ ಇದ್ದಾರೆ, ಯಲಹಂಕ ಆಗಿರ್ಬೋದು, ದಾಸರಳ್ಳಿ ಆಗಿರ್ಬೋದು, ದಕ್ಷಿಣ ವಲಯದಲ್ಲಿ ಪ್ರತಿಯೊಂದು ಕ್ಷೇತ್ರದ ಹೆಸರು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.